ಅದೇನು ಅಲ್ಲೇ ನಿಂತ್ಕೊಂಡ್ರಲ್ಲ, ಬಲ್ಲಿ ಮ್ಯಾಲೆ ಬಲ್ಲಿ. ಕರಿತೀನಿ ಸಣ್ಣಮ್ಮನ, ಕರಿತೀನಿ ನಾನು, ಬರ್ತಾರೆ. ಬೇಡ ಅಷ್ಟೆಲ್ಲ ಎಂತಕ್ಕೆ ಬೇಜಾರು ಮಾಡ್ಕೊತೀರಿ? ನೋಡೋಣ, ಏನು ಕಷ್ಟ ಅನ್ನೋದು ಮನ್ಸಿಗೆ ಬರದೆ ಮರಕ್ಕೆ ಬರ್ತದನ. ಎಂತ ಸನ್ನೆ ಮಾಡ್ತಾರೆ ಗೊತ್ತಾರ. ಹ್ಞೂ, ಹಂಗಾರಲ್ಲೇ ನಿಂತ್ಕೊಳ್ಳಿ, ನಿಂತ್ಕೊಳ್ತಾರೆ. ಸಣ್ಣಮ್ಮನ ಕರಿತೀನಿ ಹಂಗಾರೆ. ಸಣ್ಣಮ್ಮ, ಸಣ್ಣಮ್ಮ, ಎಂತ ಬಾಲೆ ಮುಲಿಸ್ತದಾರ ಎಂತದ? ಸಣ್ಣಮ್ಮ, ನಾನು ಪ್ರೇಮ ಬಂದೀನಿ. ಅಪ್ಪ, ಒಂಚೂರಲ್ಲಿ ಪ್ರೇಮ ಹೇಳಿ ಕೂಗೋದು ಬೇಡ ಅಂತ. ಈಗ ಎದ್ರೆ ಮತ್ತೆ ಮಲಗದೇ ಇಲ್ಲ ಇವಳು. ಒಂಚೂರು ಹೋಗಿ ಅಪ್ಪ.
ಓ ಪ್ರೇಮ ಬಂದನ? ರಮ್ಯ ಹೇಳ್ತಿತ್ತೆ ಪ್ರೇಮ್ ಬತ್ತೀನಿ ಅಂದಿತ್ತು, ಬರಲೇ ಇಲ್ಲ ಅಂತ. ಈಗ ಹೆಂಗೆ? ಸ್ವಲ್ಪ ಪರವಾಗಿಲ್ಲ, ಚೂರು ಗಟ್ಟಿ ಆತು ಅಂಥೇಳಿ ಎಲ್ಲ ಕೆಲಸ ಮಾಡೋಕ್ಕೆ ಶುರು ಮಾಡಬೇಡ, ಜಾಗ್ರತೆ ಸ್ವಲ್ಪ. ಇವತ್ತು ಈಗೇನು ಕೆಲಸ ಗಿಲ್ಸಕ್ಕೇನು ಹೋಗೋದು ಬೇಡ. ರಮ್ಯಾ ಬೇಜಾರಾಗ್ತದೆ ಅಂತಿತ್ತು, ಮಾತಾಡ್ತಾ ಕೂತ್ಕೊಂಡು ಮಧ್ಯಾಹ್ನ ಸುರಿಗೆ ಊಟ ಮಾಡ್ಕೊಂಡು ಹೋಗ್ಬೋದು. ಏನು ಮಾಡ್ತಾನೆ ನಾಗಪ್ಪ?
ಹ್ಞೂ, ಇವರಿದ್ರು, ಮನೆಯಲ್ಲೇ ಇದ್ದರು. ಅದು ಅಯ್ಯೋ ಎಂತ ಆತು ಗೊತ್ತಾ, ನಾ ಆವಾಗಲೇ ಬತ್ತಿದ್ದೆ, ಹೊರಟಿದ್ದೆ ಹೊತ್ತೊಣ್ಕೆನೆ ಬರ್ಬೇಕು ಅಂತ. ಇವ್ರು ಬಂದರು, ಅಲ್ಲಿ ಹಾದಿ ಗೊತ್ತಿಲ್ಲದೆ ಒಂಥರ ಬೇಜಾರು ಮಾಡ್ಕೊಂಡು ಓಡಾಡ್ತಿದ್ರ, ಏನು ಎತ್ತ ಅಂತ ಎಲ್ಲ ಕೇಂಡು ಕಡಿಕೆ ಮನೆ ಕರ್ಕೊಂಡೋಗಿ ಒಂಚೂರು ತಿಂಡಿ ಮಾಡಿಕೊಟ್ಟು ಕರ್ಕೊ ಬಂದೆ. ಅಯ್ಯ, ಮತ್ತೇನು ಹಾಗೇನು ಭಾಳ ಇದು ಮಾಡಲ್ಲ ಬಲ್ಲಿ ಅಂತ ಭಾರಿ ಒಂಥರ ಬಬ್ಬೆ ಹೊಡಿತಿದ್ರ. ನನಗೆ ಬೇಜಾರಾದಂಗೆ ಆತು. ಅಯ್ಯ, ಈ ಹೆಣ್ಮಕ್ಳು ಅಂದರೆ ಯಾರಾದರೂ ಒಂದೇ ಕಷ್ಟ ಅಲ್ಲನ. ನಂಗೆ ಯಾರು ಕಷ್ಟ ಅಂತ ಬಂದುಬಿಟ್ರೆ ಭಾಳ ಇದಾಗೋದು ಅಲ್ಲ. ನಿಮಗೂ ಹಾಗೆ ಬಿಡಿ. ಈಗ ಬೊಲ್ಲಿ ಒಳಗೆ ಅಂತ ಹೇಳಿದ್ರೆ ಒಳ್ಳೆ ಹೆದರ್ಕೊಂಡು ನಿಂತಂಗೆ ನಿಂತಾರೆ, ನೋಡಿದ್ರೆ ಬೇಜಾರಾಗ್ತದೆ.
ಯಾರೇ, ಯಾರು ಸುದ್ದಿ ಹೇಳ್ತಿದ್ದೀಯ ಪ್ರೇಮ? ಸುಸುತ್ರ ಹೇಳು ಮಾರತಿ, ತಲೆ ಬುಡ. ಓ, ನಾನು ಒಬ್ಬ ಹಂಗಿದ್ದವನೇ ಗಟ್ಟಿ ಮಾತಾಡ್ತಿದ್ದೀನಿ, ರಮ್ಯ ಹೇಳಿ ಕಳಿಸಿದೆ ಬಾಲೆ ಮೊಲಸ್ತಿದ್ದೀನಿ ಜೋರು ಮಾತಾಡಬೇಡಿ ಅಂತ, ಮರ್ತೇ ಹೋತು ನೋಡು. ಯಾರನ್ನು ಕರ್ಕೊ ಬಂದೀಯೇ? ಕಷ್ಟ ಅಂದ್ರೆ ಒಂದೇ ಅಂತ ಅಂತ ಹೇಳ್ತೀಯಪ್ಪ, ನಂಗೆ ಒಂದೂ ಅರ್ಥ ಆಗ್ಲ. ಕಷ್ಟ ಅಂದರೆಲ್ಲ ನಮ್ಮನೆಗೆ ಬಂದ್ರೆ ನಾ ಎಂತ ಮಾಡ್ಬೇಕು ಪ್ರೇಮ? ನಮ್ಮ ಕಷ್ಟನೇ ಏನು ಅಂತ ಗೊತ್ತಲ್ಲ ನಿಂಗೆ. ಬಂದ ಕಷ್ಟ ಒಂದು ಹಾಡ್ಕೊಂಡ್ರೆ ಸಾಕಾಗಿದೆ. ಎಲ್ಲರಿಗೂ ಕಷ್ಟ ಅಂದರಿಗೆಲ್ಲ ನಾನು ಹೋಗಿ ಉಪಕಾರ ಮಾಡಿ ಮಾಡಿ ನಂಗೆ ಅಲ್ಲಿ ದಕ್ಕಿದ್ದೆ ಅಂಥದ್ದು ಇಲ್ಲ. ಈಗ ತೀರ್ಮಾನ ಮಾಡೀನಿ, ಅವ್ರವ್ರ ಕಷ್ಟ ಅವ್ರವರೇ ಬಗೆಹರಿಸ್ಕಿಬೇಕು. ಈ ನೋಡಿದ್ರೆ ಹಿಂಗಂತಿ, ನಮ್ಮವೇ ಎಷ್ಟು ಅದವೆ ಅಂತ ಗೊತ್ತಲ್ಲ ನಿಂಗೆ, ಅದು ಯಾಕೆ ಹಂಗೆ ಇದು ಮಾಡ್ತೀನಿ ನೋಡೋಣ. ಯಾರದ ಬರಕ್ಕೆ ಹೇಳ, ಮ್ಯಾಲೆ ಬರಕ್ಕೆ ಹೇಳ.
ಬಲ್ಲಿ ಬಲ್ಲಿ, ಒಳಗೆ ಬಲ್ಲಿ, ನಾ ಹೇಳ ನಾನು. ಅಯ್ಯ ಹಂಗೆ ನೀನು ಮಾಡಲ್ಲ ಅಂತ. ಬಲ್ಲಿ ಬಲ್ಲಿ ಬಲ್ಲಿ.
ಪ್ರೇಮ, ಏನ್ ತಲೆಗಿಲೆ ಕೆಟ್ಟದ ನಿಂಗೆ? ನಾ ಯಾರು ಬಂದರೇನೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎಂತಕ್ಕೆ ಇವ್ರನ್ನೆಂತ ಕರ್ಕೊ ಬಂದೆ? ಫಸ್ಟು ವಾಪಸ್ ಕರ್ಕೊಂಡೋಗೋ. ನನ್ನ ಕಣ್ಣೆದ್ರ ನಿಲ್ಲದು ಬೇಡ ಅಂತ ಹೇಳು. ಏನು ಹೇಳ್ದೆ ಕೇಳಿಸ್ತಾ ಹೇಳಿದ್ದೋ?
ಅರೆ, ಅಪ್ಪ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ಥೋ, ಪ್ರೇಮಿ ಅಂತ ಹೇಳದ್ಲೇನೋ. ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿನಿ ಅಪ್ಪಗೆ. ಮಲ್ಲಿಗೆ ಮಗನೇ, ಇವಳೊಂದು ಬೇಗ ಮಲಗೋದು ಇಲ್ಲ. ಅಲ್ಲ ಅಯ್ಯ, ಅದು ಮತ್ತೆಂತ ಅಲ್ಲ, ಅಲ್ಲಿಂದ ಇಲ್ಲಿಗೆ ಬಂದಿದ್ರ ಒಂಥರ ಹಾದು ತಪ್ಪಂಗಾಗಿ ನಮ್ಮನೆ ಇದ್ರೆ ಓಡಾಡ್ತಿದ್ರು. ನೋಡ್ದಳ ಹಂಗೆ ಒಂದು ಗುರ್ತ ಪರಿಚಿತ ಇತ್ತಲ್ಲ, ಏನು ಮಾಡಿದೆ ಮತ್ತೇನಲ್ಲ, ಮಗನ ಕರ್ಕೊಂಡು ಹೋಗ್ಯಾರಂತೆ ಪೊಲೀಸ್ನವ್ರು ಬಂದು. ಮನೆಯಲ್ಲಿ ಯಾರೂ ಇಲ್ಲ ಅಂತ ಏನು ಗೋಳಾಡ್ತಾರೆ ಅವರು. ಇದನ್ನು ಕೇಳೋಕ್ಕೆ ಒಂಥರ ಬೇಜಾರಾದಂಗಾತು. ಎಂತ ಮಾಡ್ತಾರೆ ಈಗ? ಅದಕ್ಕೆ ಕೇಳೋಣ ಅಂತ ಬಂದೆ. ನಿಮ್ಗೆ ಇಷ್ಟು ಸಿಟ್ಟು ಬರ್ತದೆ ಅಂತ ಗೊತ್ತಾಗ್ಲ ಅಯ್ಯ.
ಗೊತ್ತಾಗಲ್ಲ ನಿಮಗೆ, ಗೊತ್ತಾಗಲ್ಲ. ಯಾಕೆ ಹೇಳು? ಯಾವಾಗಲೂ ಯಾರಿಗೆ ಕಷ್ಟ ಅಂದರೂ ಹೋಗಿ ಉಪಕಾರ ಮಾಡೋದಷ್ಟೇ ನೋಡಿರಿ, ವಾಪಸ್ ನಮಗೇನು ಕಷ್ಟ ಬರ್ತದೆ ಅಂತ ನೋಡ್ಲ ನೀನು. ನನಗೀಗ ಮಾತಾಡಕ್ಕೆ ಇಷ್ಟನೇ ಇಲ್ಲ, ನಾನು ಮಾತಾಡಲ್ಲ. ಫಸ್ಟ್ ಅವ್ರನ್ನ ಕರ್ಕೊಂಡು ಇಲ್ಲಿಂದ ಹೊರಡು ನೀನು ಅಷ್ಟೇ. ಹೊರಡೆ ನೀನು, ನಾನು ಬಾಗ್ಲು ಹಾಕಿ ಒಳಗೆ ಹೋಗ್ತೀನಿ. ಹೊರಡು, ಕರ್ಕೊಂಡು ಹೊರಡು ಪ್ರೇಮ. ಹೆಂಗೆ ಕರ್ಕೊ ಬಂದೀಯೋ ಹಾಗೆ ಕರ್ಕೊಂಡು ಹೋತಿರು.
ನೋಡೀರಿ ನೋಡೀರಿ ಅಂತ ಅಯ್ಯ ಭಾಳ ಸಿಟ್ಟಲ್ಲದಾರೆ, ಹೋಗೋಣ ನಡೀರಿ. ಹಿಂಗೆ ಅನ್ಬ್ಯಾಡ್ರಿ, ಹಿಂಗೆ ಅನ್ಬ್ಯಾಡ್ರಿ. ನಮ್ಮ ಪರಿಸ್ಥಿತಿ ಏನಂತ ನಿಮಗೆ ಗೊತ್ತಲ್ಲ. ಇದು ಒಂದು ಸಾರಿ ಕ್ಷಮ ಮಾಡ್ರಿಯಪ್ಪ. ನನ್ನ ಮಗನೊಂದು ಬಿಡ್ಸಿ ಕಳಿಸ್ಬಿಡ್ರಿ, ನಾವು ಹೋಗ್ತೀವಿ. ಈ ಕಡೆ ಎಲ್ಲೂ ಇರೋದೇ ಇಲ್ಲ. ನಮ್ಮ ಊರಿಗೋ ಇಲ್ಲ ದೇಶನೇ ಬಿಟ್ಟು ಹೋದರೂ ಹೋದ್ವಿ. ಇದು ಒಂದು ಉಪಕಾರ ಮಾಡಿಯಪ್ಪ, ನಿಮ್ಮ ತಂಟಿಗೆ ನಾವು ಬರೋಕ್ಕಿಲ್ಲ.
ದೇಶನಾರು ಬಿಟ್ಟು ಹೋಗಿ, ಪ್ರಪಂಚನೇ ಬಿಟ್ಟು ಹೋಗಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಇದೊಂದ್ಸರಿ ಬಿಡಿಸಿ ಅನ್ನಕ್ಕೆ ನಾನೇನು ದೊಡ್ಡ ಮಿನಿಸ್ಟ್ರ ನಾನು? ಅವ್ರವ್ರು ಮಾಡಿದ ತಪ್ಪಿಗೆ ಅವ್ರವ್ರು ಹೋಗ್ಯಾರೆ, ಅನುಭವಿಸ್ತಾರೆ. ಯಾವಾಗ ಬರ್ತಾರೋ ಬಂದ್ಕೊಂಡ್ಲಿ, ನಾನು ಅದರಲ್ಲೆಲ್ಲ ತಲೆ ಹಾಕಕ್ಕೆ ಹೋಗಲ್ಲ. ನಾನು ಹೆಂಗಸು ಅನ್ನೋ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ಸುಮ್ಮನೆ ಹೋಗ್ಬಿಡಿ. ನಮ್ಮ ಮನೆಗೆ ಬಂದು ದಯಮಾಡಿ ನಮಗೆ ತೊಂದರೆ ಕೊಡಬೇಡಿ. ನೀವು ಅವತ್ತು ಬಂದಾಗಲೇ ನಾನು ಹೇಳಿದ್ದೆ ಇನ್ನು ಬರಬೇಡಿ ಅಂತ, ಈಗಲೂ ಅದನ್ನೇ ಹೇಳೋದು. ಹೋಗಿ ನೀವು. ನೀವು ಯಾಕೆ ಅಲ್ಲಿಂದ ಇಲ್ಲಿಗೆ ಯಾಕೆ ಬರೋಕ್ಕೆ ಹೋದ್ರಿ? ಯಾಕೆ ನಿಮಗೆ ಬೇರೆ ಯಾರೂ ಇಲ್ಲ? ನಮ್ಗೆ ನೆಂಟರು ಅವರು ಇವರು ಅಂತ ಹೇಳ್ತಿದ್ರಿ. ಹೋಗಿ ಅವ್ರ ಮನೆಗೆ, ಯಾರಾದರೂ ಬಿಡಿಸಿದ್ರೆ ಬಿಡಿಸ್ಕೊಳ್ಳಿ, ನನ್ನ ಹತ್ರ ಬರಬೇಡಿ ಅಷ್ಟೇ.
ಏನ್ರಿ ಹಿಂಗೆ ಅಂದ್ಬಿಟ್ರಲ್ಲ?
ನಿಮ್ಮ ಮಗಳೇನೋ ಬಿಟ್ಟು ಬಂದಿರ್ಬೋದು ಬೇಡ ಅಂತ, ನಿಮ್ಮ ಮೊಮ್ಮಗಳಿಗೆ ಅಪ್ಪಲ್ಲೇನೋ ನನ್ನ ಮಗ, ಅದನ್ನು ಮರ್ತು ಬಿಟ್ರಾ ನೀವು?
ಪ್ರೇಮ, ನಂಗೆ ಇವ್ರ ಹತ್ರ ಮಾತಾಡೋಕೆ ಇಷ್ಟ ಇಲ್ಲ. ಹೆಂಗೆ ಕರ್ಕೊ ಬಂದಿಯೋ ಹಂಗೆ ಕರ್ಕೊಂಡು ಹೋಗು. ಈ ನಿಂಗೆ ಅದಾಗಲ್ಲ ಅನ್ನಂಗಿದ್ರೆ ನೀನು ನಮ್ಮ ಮನೆಗೆ ಬರಬೇಡ ನಾಳೆಯಿಂದ. ಹೋಗು ನೀನು. ಮೊಮ್ಮಗಳಿಗಪ್ಪ ಅಂತೆ. ಮರ್ತೀನಿ ನಾನು, ಮರ್ತೇ ಬಿಟ್ರೇನಂದ್ರೆ ಮರ್ತೀನಿ. ನಾವು ಅದ್ರ ಸಂಬಂಧ ಇಟ್ಕೊಳಕ್ ರೆಡಿ ಇಲ್ಲ, ಹೋಗ್ರಿ ನೀವು.
ನೋಡಿರಿ ನೋಡಿರಿ ನೀವು ನೋಡಿರಿ, ನನಗೆ ಅಯ್ಯೋ ಇಷ್ಟು ಸಿಟ್ಟು ಮಾಡ್ಕಿದ್ದಾರೆ ಅಂತ ಗೊತ್ತಾಗ್ಲ. ಅಲ್ಲ ನೀವು ಹಂಗೆ ಮಾಡಿರಿ, ಗೋಳನ್ನು ಸ್ವಲ್ಪ ಬರ್ಸ್ಲಾ ಏನು? ನೋಡಿರಿ ನೋಡಿರಿ ನೋಡಿರಿ, ನೀವು ಊರಿಗೆ ಹೊರಡಿ, ಬೇಕಾದ್ರೆ ನಾನು ಬಸ್ ಹಚ್ಚಿ ಬರ್ತೀನಿ ಬೇಕಾರೆ, ಹಾದಿ ಗೊತ್ತಿಲ್ಲ ಅಂದರೆ ನೋಡಿರಿ ನೋಡಿರಿ ನೀವು. ಅಪ್ಪ, ಯಾರ ಹತ್ರ ಹಾಗೆ ಮಾತಾಡ್ತಿದ್ದೀರಿ?
ನೋಡು ಬಾ, ಈಚೆಗೆ ಬಂದು ನೋಡು, ಗೊತ್ತಾಗ್ತದೆ.
ಓ, ಇವರು ಯಾರು? ಪ್ರೇಮ, ನೀನು ಕರ್ಕೊಂಬಂದ? ನಿಂಗೆ ಎಲ್ಲಿ ಸಿಕ್ಕಿದ್ರು ಇವರು? ಸಣ್ಣಮ್ಮ ಬಂದ್ರನ ಅದು ಈ ಕರ್ಕೊ ಬಂದಿದ್ದೇನಲ್ಲ ಸಣ್ಣಮ್ಮ, ಕರ್ಕೊ ಬಂದಿದ್ದಲ್ಲ, ನಿನ್ನೆ ಕತ್ಲಿಗೆ ಹೊರಟಾರಂತೆ, ಬೆಳಕು ಬಿಡ್ಬೇಕಾರೆ ಇಲ್ಲಿಗೆ ಬಂದಾರೆ. ಪೇಟೆ ಹತ್ರ ಅಲ್ಲಿ ಯಾರ ಹತ್ರನೋ ಎಲ್ಲ ಹಾದಿ ಕೇಳ್ಕೊಂಡು ನಡ್ಕೊಂಡೇ ಬಂದಾರೆ. ಪುಣ್ಯಕ್ಕೆ ಮಳೆ ಇರ್ಲ. ಬಂದಲ್ಲಿ ಮೂಡ್ದಾರೆಲ್ಲ ಇತ್ಲಾಗ ತಿರ್ಗದ ಅದ ತರ್ಮರು ಆತ ಏನೋ ಸರ್ತ ಸರ್ತ ಬಂದಾರೆ. ನಿಮ್ಮ ಮನೆಗೆ ಬರೋಕ್ಕೆ ಅಂತ ನೋಡ್ತಿದ್ದೀನಿ, ಏನು ದಿಕ್ಕರಿಸ್ತಾರಲ್ಲಿ ನಿಂತ್ಕೊಂಡು, ನಿಲ್ಲ ತ್ರಾಣಿರ್ಲ, ಏನು ಕೊಡ್ಕು ಬೀಳ್ತಿದ್ರೆ ಏನೋ ಸ್ವಲ್ಪ ಹೊತ್ತಿಗೆ ನೋಡ್ದಳಿಗೆ ಮತ್ತೆ ನಂಗೊಂಥರ ಆತ ಕರ್ಕೊಂಡು ಹೋಗಿ ತಿಂಡಿ ಎಲ್ಲ ಮಾಡ್ಕೊಟ್ಟು ಹಂಗಾರೆ ನಾನೇ ಕರ್ಕೊ ಬರ್ತೀನಿ ಅಂತ ಬಂದೆ. ಇಷ್ಟು ಸಿಟ್ಟು ಮಾಡ್ಕಿತಾರೆ ಅಂತ ಗೊತ್ತಾಗ್ಲ ನನಗೆ. ಅಲ್ಲ ಅವ್ರು ಸಿಟ್ಟು ಮಾಡೋದು ಒಂದಕ್ಕೆ ಸಮನೆಯ ಥರ ಹೆಣ್ಣು ಹೆಂಗ್ಸಲ ಕಷ್ಟ ಅಂದರೆ ಎಲ್ಲರಿಗೂ ಒಂದೇ ಅಲ್ಲ ಅಂತೇಳಿ ಮಾಡಿದೆ. ಕರ್ಕೊಂಡು ಹೋಗ್ತೀನಿ ನಾನೀಗ, ಕರ್ಕೊಂಡು ಹೋಗಿ ಬಸ್ ಹತ್ತೀನಿ, ಬಸ್ ಹತ್ತೀನಿ. ನೋಡವ್ವ ರಮ್ಯಾ, ನೀನಾದರೂ ಸ್ವಲ್ಪ ಯೋಚನೆ ಮಾಡವ. ನಿಮ್ಮ ಅಪ್ಪರಂತ ಹಿಂಗೆ ಹೇಳ್ತಾರ, ಎಲ್ಲಿಗೆ ಹೋಗಲಿ ನಾನು? ನಾನು ನನ್ನ ಮಗ ಇಬ್ಬರೇ ಇದ್ವಿ, ಅವನು ಕರ್ಕೊಂಡು ಹೋಗ್ಯಾರ ಪೊಲೀಸ್ನವರು. ಅದನ್ನೇ ಹೇಳ್ತೇನೆ ನಾನು, ಹೆಂಗಾರು ಮಾಡೋವನ್ನೊಂಚೂರು ಬಿಡಿಸ್ಬಿಟ್ರವ್ವ, ನಾನು ನನ್ನ ಮಗ ಎತ್ತಾಗಾರು ಹೋಗ್ತೀವಿ, ಮತ್ತೆ ಈ ಕಡೆ ಬರಂಗಿಲ್ಲ. ಅದು ಒಂದು ಉಪಕಾರ ಮಾಡಕ್ಕೆ ಹೇಳಮ್ಮ ನಿಮ್ಮ ಅಪ್ಪನ ಹತ್ರ. ಅಪ್ಪ, ಅದು ಏನು?
ಏನೂ ಇಲ್ಲ, ಮಾತಾಡಬೇಡ ಅಷ್ಟೇ. ಯಾರ ಮಾತು ಕೇಳಲ್ಲ ನಾನು, ಯಾರು ಏನು ಹೇಳಿದ್ರೂ ಕೇಳಲ್ಲ. ಈಗ ಹೇಳಿನಿ ಪ್ರೇಮಗೆ, ಹೆಂಗೆ ಕರ್ಕೊಂಬಂದಿಯೋ ಹಾಗೆ ಕರ್ಕೊಂಡು ಹೋಗು ಅಂತ. ಬಿಡ್ಸಕ್ಕೆ ನಾನೇನು ಮಿನಿಸ್ಟರ್ ಅಲ್ಲ, ಪೊಲೀಸ್ ಕರ್ಕೊಂಡು ಹೋದವ್ರನ್ನೆಲ್ಲ ಬಿಡ್ಸಕ್ಕೆ. ಒಂದು ಪಕ್ಷ ಬಿಡ್ಸೋ ಅವಕಾಶ ಇದ್ರೂ ನಾನು ಬಿಡ್ಸಲ್ಲ, ಬಿಡ್ಸಲ್ಲ ನಾನು, ಹೇಳ್ಬಿಡು. ಪ್ರೇಮ, ನಿಂಗೆ ನಾನು ಹೇಳಿದ್ ಕೇಳಿಸ್ತಾ ಇದೆಯಾ ಇಲ್ಲ? ಕರ್ಕೊಂಡು ಹೋಗ್ತೀಯಾ ಇಲ್ಲ ಹೇಳೋ.
ಅಯ್ಯೋ ಮಾರ, ನಂಗೆ ಎಲ್ಲಿ ಗಿರಾಚಾರ ಇದೆ ನಂಗೆ ಗೊತ್ತಾಗದೆ ಹೋತು ನಡೀರಿ. ನಾನು ಕರ್ಕೊಬಂದ ತಪ್ಪಿಗೆ ನನ್ನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಬೇಡಿ ನಡೀರಿ. ಈ ಕೆಲಸದಿಂದ ತೆಗೆದ್ರೆ ನಾ ಎಲ್ಲಿಗೆ ಹೋಗ್ಬೇಕು? ನಿಮ್ಗಾರು ಬೇರೆ ಯಾರು ಅದೇ ದುಡ್ಡು ಕಾಸು ಬೇಕಾದಂಗೆ ಅದೇ, ನಂಗೆ ಹಂಗಲ್ಲ, ಕೆಲಸನೇ ನಂಬ್ಕೊಂಡಿರೋಳು. ನಡೀರಿ ನಡೀರಿ, ಹೋಗೋಣ ನಡೀರಿ. ನೀವು ಬೇರೆ ಯಾರ ಹತ್ರನಾರು ಕೇಳಿ ಕೇಳಿ. ಇರವ ಸ್ವಲ್ಪ ಇರು, ನಾನು ಆಕಿ ಹತ್ರ ಕೇಳ್ಕೊತೀನಿ, ನನ್ನ ಸೊಸೆ ಹತ್ರ ಕೇಳ್ಕೊತೀನಿ. ಆಕೆ ಹೇಳಲಿ, ಬೇಡ ನೀವು ಹೋಗಿ ಅಂತ ಹೇಳಿಬಿಡ್ಲಿ, ನಾನು ಹೋಗ್ತೇನೆ. ಸ್ವಲ್ಪ ತಿಳುವಳಿಕೆ ಇರೋಳು ಆಕಿ, ಗಂಡ ಬೇಡ ಅಂತ ಬಿಡ್ಬೋದು, ಮಗಳ ಅಪ್ಪ ಬೇಡ ಅನ್ನೋಕ್ಕಾಗತ್ತೇನ? ಆ ಮಗಳು ಸ್ವಲ್ಪ ದೊಡ್ಡ ಇದ್ದು ಮಾತಾಡೋಕೆ ಗೊತ್ತಿದ್ರೆ ಹೇಳ್ತಿದ್ದೀಗ ನನ್ನ ಅಪ್ಪನ ಕರ್ಕೊಂಬನ್ನಿ ಅಂತ. ದೊಡ್ಡ ಆದ್ಮೇಲೆ ಕೇಳೇ ಕೇಳ್ತಾಳೆ ಅವಳು, ಕೇಳದೆ ಎಲ್ಲಿಗೆ ಹೊಕ್ಕಾಳ ಗೊತ್ತಾಗತ್ತೆ ಅವಳಿಗೆ. ಹೇಳಮ್ಮ ರಮ್ಯಾ, ಹೇಳು.
ರಮ್ಯಾ ಹೋಗು, ನನ್ನ ಮೊಬೈಲ್ ತಗೊಂಬ, ಮೊಬೈಲ್ ತಗೊಂಬ, ಫೋನ್ ಮಾಡ್ತೀನಿ, ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡ್ತೀನಿ. ಹೀಗೆ ಬಂದು ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಮೆಂಟಲ್ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ. ಕರ್ಕೊಂಡೋಗ್ಲಿ, ಒಟ್ಟಿಗೆ ಇರಲಿ ಅಲ್ಲೇ.
ಅಯ್ಯೋ ಅಯ್ಯ, ನಿಮ್ಮ ಕೈ ಮುಗಿತೀನಿ, ನನ್ನ ಸುದ್ದಿ ಎಂಥದ್ದು ಹೇಳಬೇಡಿ. ಫೋನ್ ಮಾಡಿದಾಗ ನಂಗೆ ಗೊತ್ತಾಗ್ಲ, ನಂಗೆ ಗೊತ್ತಾಗ್ಲ ಒಂಥರ ಒಂದೇ ಸತಿ ನೋಡಿದಾಗ ಪಾಪ ಅನ್ನಿಸ್ತಲ್ಲ, ಹಂಗೆ ಕರ್ಕೊಬಂದೆ. ಇಲ್ಲಿ ನಾ ಈ ಸುದ್ದಿ ಹೋಗಕ್ಕೆ ಗೊತ್ತಿಲ್ಲ. ನಾ ಕಳಿಸ್ತೀನಿ, ನಾನೇ ಕಳಿಸ್ತೀನಿ, ಪೊಲೀಸ್ನರಿಗೊಂದು ಹೇಳಬೇಡಿ. ಅಪ್ಪ, ದಿಢೀರಂತ ಒಂದು ಡಿಸಿಷನ್ ತೊಗೊಳೋದು ಬೇಡ, ಅಲ್ಲ ಅವರನ್ನೇನು ಇಲ್ಲಿ ಇಟ್ಕೊಳೋದು ಬೇಡ. ಆದರೆ ರಾತ್ರಿ ಎಲ್ಲ ಜರ್ನಿ ಮಾಡಿ ಬಂದಿದ್ದು ಈಗ ಎಲ್ಲಿ ಹೋಗೋದು? ಈಗ ಹೋಗ್ತಾರೆ, ವಯಸ್ಸು ಬೇರೆ ಆಗಿದೆಯಲ್ಲ. ಇವತ್ತೊಂದು ದಿವಸ ಇಲ್ಲಿ ಬಿಟ್ಕೊಂಡು ಕಳ್ಸೋಣ ಬೇಕಾರೆ. ಹೇಳವ್ವ ಹೇಳವ್ವ ರಮ್ಯ, ನಿಮ್ಮ ಅಪ್ಪರಿಗೆ. ನಂಗಾರ ಇನ್ಯಾರದಾರವ್ವ, ಎಲ್ಲಿಗೆ ಹೋಗಲಿ ನಾನು?
ಮುಚ್ಚ್ರಿ ಬಾಯಿ. ಈ ಥರ ಹೇಳಿನೇ, ಈ ಥರ ಬ್ಯಾಡ್ದಿ ಡೈಲಾಗ್ ಎಲ್ಲ ಹೇಳೇ ನನ್ನ ಮಗಳನ್ನು ಮರಳು ಮಾಡಿದ್ದ ಅವಾಗ. ಈಗ ಅವಕಾಶ ಕೊಡಲ್ಲ ನಾನು ಅದಕ್ಕೆ. ಯಾರಿಲ್ವಾ? ಯಾಕೆ ಮಗಳಿಲ್ಲ, ಇನ್ನೊಬ್ಳು ಸೊಸೆ ಇಲ್ಲ? ನಿಂತು ಮದುವೆ ಮಾಡಿಸಿರಿ, ಹೋಗಿ ಆ ಸೊಸೆ ಮನೆಗೆ. ಇಲ್ಲಿ ಯಾಕೆ ಬಂದ್ರಿ? ಮಗಳ ಮನೆಗೆ ಹೋಗಿ. ಯಾರೂ ಇಲ್ಲ ಅಂತ ಯಾಕೆ ಹೇಳ್ತೀರಿ?
ಓ ಸುಳ್ಳಲ್ಲ ನೋಡಿ, ನಂಗೆ ಇವೆಲ್ಲ ಜ್ಞಾನಕ್ಕೆ ಬರಲ್ಲ. ಯಾರಿಲ್ಲ ಯಾರಿಲ್ಲ ಅನ್ನಕ್ಕೆ ನೀವು ನಡೀರಿ ನಡೀರಿ, ಕರ್ಕೊ ಬಂದ ತಪ್ಪಿಗೆ ನನ್ನ ಇದು ಮಾಡಬೇಡಿ, ನಡೀರಿ ನೀವು, ಬಸ್ ಹತ್ತೀನಿ ನಾನು, ನಡೀರಿ. ಅಪ್ಪ ಇವತ್ತೊಂದಿನ
ಏನು ಒಂದಿನ ಏನು ಇಲ್ಲೇ ಬಿಟ್ಕೊಂಬಕ್ಕನ್ನದ ನೀನು? ಬಿಟ್ಕ, ನಾನು ಮತ್ತೆ ಬೇರೆ ಏನೂ ಹೇಳಲ್ಲ. ಆದರೆ ನಾನು ಈ ಮನೇಲಿ ಇರಲ್ಲ, ಹೋಗ್ತೀನಿ, ಪರ್ಮನೆಂಟಾಗಿ ಹೋಗ್ಬಿಡ್ತೀನಿ, ಮತ್ತೆ ಬರಲ್ಲ ನಾನು ಈ ಮನೆಗೆ. ನನ್ನ ಮಾತು ಸಾಕು ಅಂತಾದರೆ ಅವ್ರು ಈ ಕ್ಷಣಕ್ಕೆ ಮನೆ ಮೆಟ್ಲು ಕೆಳಗಿಳೋದು ಹೋಗ್ಬಿಡ್ಬೇಕು.
ಪ್ರೇಮ, ನಿಂಗೂ ಹೇಳ್ತೀನಿ ಕೇಳಿಸ್ಕ. ಮತ್ತೆ ಈ ಮನೆಗೆ ಕೆಲ್ಸಕ್ಕೆ ಬರ್ಬೇಕು ಅನ್ನಂಗಿದ್ರೆ ಹೆಂಗೆ ಕರ್ಕೊಂಬಂದಿಯೋ ಹಂಗೆ ಕರ್ಕೊಂಡೋಗು. ಬೇರೆ ಎಲ್ಲರ ಕೆಲಸ ಮಾಡ್ಕೋತೀನಿ ಅಂತ ಹೇಳಿದ್ರೆ ಬೇಕಾದ್ರೆ ನಿನ್ನ ಮನೇಲೇ ಬಿಟ್ಕೊಂಡು ನೀನು ಸಾಕು, ನಾನೇನು ಬೇಡ ಅನ್ನಲ್ಲ. ಕರ್ಕೊಂಡು ಹೋಗು ಈಗಷ್ಟೇ. ನಾ ಹೇಳಿದ ಮಾತು ಅರ್ಥ ಆತು ಅನ್ಕೋತೀನಿ ರಮ್ಯಾ. ಈ ಮನೇಲೇ ಇದ್ದಿದ್ದು ಹೌದಾದ್ರೆ ನಾನು ಹೊರಟು ಬಿಡ್ತೀನಿ, ಇರಲ್ಲ ನಾನು ಮನೇಲಿ.
ನೋಡಿರಿ ನೋಡಿರಿ, ನೀವು ಇಷ್ಟೊತ್ತು ಹೇಳಿದ ಆಲಸಿದ್ರ ಇಲ್ಲ ನೋಡಿರಿ ನೀವು ಹೇಳ್ತೀನಿ. ಅಲ್ಲವಾ, ಅಕ್ಕಿ ಹೇಳಿ, ಅಕ್ಕಿ ಒಂದು ಮಾತು ಹೇಳಿ. ಅಕ್ಕಿ ಇಲ್ಲ ಅನ್ನ ಇಲ್ಲ, ಕರ್ಕೊ ಬಂದಾಳು ನಾನು. ಅಯ್ಯ ಹೇಳ್ಯಾರೆ ಹೆಂಗೆ ಕರ್ಕೊ ಬಂದು ಹಂಗೆ ಕರ್ಕೊಂಡು ಹೋಗು ಅಂತ ಸೀದಾ ನಿಮ್ಗೆ ತಗೊಂಡೋಗಿ ಬಿಡ್ತೀನಿ ನಾನು. ಆಮೇಲೆ ನೀವು ಏನಾರು ಮಾಡ್ಕೊಳ್ಳಿ, ನಾನೀಗ ಕರ್ಕೊಂಡು ಹೋಗ್ತೀನಿ. ಪ್ರೇಮ, ಇಲ್ಲಿ ಬಾ ಇಲ್ಲಿ. ಎಂತ ಸಣ್ಣಮ್ಮ, ಬೇಡ, ಎಂತ ಇದು ಮಾಡೋಕೆ ಹೋಗ್ಬೇಡಿ, ಈಗ ಸಿಟ್ಟು ಬರ್ತದೆ. ಇಲ್ಲ ಇಲ್ಲ, ಇಲ್ಲಿ ಬಿಟ್ಕೊಳ್ಳಲ್ಲ, ಇವತ್ತೊಂದು ದಿವಸ ನಿಮ್ಮ ಮನೇಲಿ ಬಿಟ್ಕೊಳ್ಳಿ ಪ್ರೇಮ. ಬಿಟ್ಕೊಂಡು ನಾನು ದುಡ್ಡು ಕೊಡ್ತೀನಿ, ಒಂದು ಕೈಯಲ್ಲಿ ಸ್ವಲ್ಪ ಕೊಟ್ಟು ಬಸ್ ಚಾರ್ಜ್ ಎಲ್ಲ ಕೊಟ್ಟು ಒಂಚೂರು ಕಳ್ಸತ್ತಾ ಕೊಡ್ತೀನಿ ನಾನು.